Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ದಿನ ತಿಳಿಸುವಂಥದ್ದು ಈ ಸಿಂಬಲ್ಲು. ಇದನ್ನು ನೀವು ಒಂದು ಐದು ನಿಮಿಷ ನೋಡ್ತಾ ಇದ್ದರೆ ಸಾಕು. ಹಾಗೂ ಇದನ್ನು ನಾವು ಹಾಗೇ ಗಾಳಿನಲ್ಲಿ ನಾವು ಇಮ್ಯಾಜಿನೇಷನ್ ಮಾಡ್ಕೊಳ್ತೀವಿ ನೋಡಿ, ಆ ಥರ ಬರ್ಕೊಂಡ್ರೂ ಸಾಕು. ನಿಮ್ಮ ಲೈಫಲ್ಲಿ ಏನೆಲ್ಲ ಕೊರತೆಗಳಿರುತ್ತೆ ಅದು ಎಲ್ಲವನ್ನು ನೆರವೇರಿಸಿಕೊಡುವಂಥ ಅತ್ಯದ್ಭುತವಾದ ಒಂದು ಪರಿಹಾರ. ಇದಕ್ಕೆ ಯಾವುದೇ ರೀತಿಯಾದಂಥ ಒಂದೇ ಒಂದು ರೂಪಾಯಿ ಖರ್ಚಿಲ್ಲದೆ ಮಾಡಿಕೊಳ್ಳುವಂಥದ್ದು. ನಮಗೆ ಯಾವಾಗಲೂ ನಾವು ಮಂತ್ರಗಳು, ಪೂಜೆ, ಜಪ, ಯಜ್ಞ, ಯಾಗ ಅಂತಂದ್ಬಿಟ್ಟು ಮಾಡ್ತೀವಲ್ವ, ಅಷ್ಟೇ ಶಕ್ತಿ ಹೊಂದಿರುವಂಥ ಏಂಜಲ್ ನಂಬರ್ಸು ಹಾಗೂ ನಾವು ಈ ಸಿಂಬಲ್ಲು ಅನ್ನುವಂಥದ್ದು, ಮ್ಯಾನಿಫೆಸ್ಟೇಷನ್ ಅನ್ನುವಂಥದ್ದು ಎಲ್ಲವೂ ಕೂಡ ನಮ್ಮ ಲೈಫಲ್ಲಿ ಅತಿ ಶಕ್ತಿ ಹೊಂದಿರುವಂಥ ಆ ಕೋರಿಕೆಗಳೇನಿರುತ್ತೆ ನೋಡಿ, ಅವುಗಳನ್ನು ನಮಗೆ ನಮ್ಮ ಹತ್ತಿರ ಬರುವಂಥ ಕೆಲಸ, ನಮಗೆ ಕೊಡುವಂಥ ಕೆಲಸ ಇದು ಮಾಡುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾವು ಯಾವುದೇ ಪರಿಹಾರ ಮಾಡಿಕೊಂಡ್ರೂ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ ಸ್ನೇಹಿತರೆ. ನಂಬಿಕೆ ಇಲ್ಲದ ಪರಿಹಾರಗಳಾಗಿರಬಹುದು, ಪೂಜೆ ಆಗಿರಬಹುದು, ಅದು ಸಾಧ್ಯ ಆಗೋದಿಲ್ಲ, ಒಳ್ಳೆ ರಿಸಲ್ಟು ಕೊಡೋದಿಲ್ಲ. ಯಾರು ನಂಬಿಕೆ ಇಟ್ಟು ಮಾಡ್ತಾರೆ ಅವರಿಗೆ ತಪ್ಪದೆ ಒಳ್ಳೆ ಜೀವನದಲ್ಲಿ ಕೇಳಿಕೊಂಡ ಎಲ್ಲ ರೀತಿಯ ಆ ಕೋರಿಕೆಗಳನ್ನು ನೆರವೇರಿಸಿಕೊಡುವಂಥದ್ದು. ನಾವು ಸಾಕಷ್ಟು ಪೂಜೆಗಳನ್ನು ಮಾಡ್ತೀವಿ, ನಾವು ಇಷ್ಟ ದೇವರನ್ನು ಆರಾಧನೆ ಮಾಡ್ತೀವಿ, ಆದರೂ ನಮಗೆ ಯಾಕೋ ನಾವು ಕೋರಿಕೆಗಳನ್ನು ಕೇಳಿಕೊಂಡಿದ್ದೀವಿ, ಅದು ಎಷ್ಟು ವರ್ಷಗಳಿಂದ ನೆರವೇರ್ತಾ ಇಲ್ಲ ಅಂತಂದ್ಬಿಟ್ಟು. ನಾವು ಒಬ್ಬ ಮನುಷ್ಯನ ಆಗಿರಬಹುದು, ಒಂದು ಆಸ್ತಿ ಆಗಿರಬಹುದು, ಏನೇ ಆಗಿರಬಹುದು, ಕೇಳ್ಕೊಳ್ತಾ ಇದ್ದೀವಿ ಅಂತ ಹೇಳಿದ್ರೆ ತುಂಬ ವರ್ಷಗಳಿಂದ ಬಹಳ ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಾಗ್ತಾ ಇಲ್ಲ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ ಅದು ನಮ್ಮ ಲೈಫಲ್ಲಿ ಇಲ್ಲ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ಎಷ್ಟೋ ಪ್ರಯತ್ನ ಪಡ್ತಾ ಇದ್ದೀವಿ, ದೇವರ ಇಚ್ಛೆ ಯಾವ ಸಮಯಕ್ಕೆ ನಮಗೆ ಕೊಡಬೇಕು, ಎಷ್ಟನ್ನು ಕೊಡಬೇಕು ಅಂತ ನಮಗೆ ನಿರ್ಧಾರ ಆಗಿರುತ್ತೆ. ಅದಾಗಲಿಲ್ಲ ಅಂತ ಹೇಳಿದ್ರೆ ನಮಗೆ ಇನ್ನೂ ಒಳ್ಳೆಯ ಆಪರ್ಚುನಿಟಿ, ಒಳ್ಳೆಯ ಅವಕಾಶಗಳು, ಇನ್ನೂ ಒಳ್ಳೆಯದಾಗೋದಿದೆ, ನಮಗೆ ಇನ್ನೂ ಜಾಸ್ತಿ ದೇವರು ಕೊಡುವಂಥದ್ದಿದೆ ಅಂತಂದ್ಬಿಟ್ಟು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ನಮ್ಮ ಇಷ್ಟಾರ್ಥಗಳು ಅನ್ನೋದು ನೆರವೇರುತ್ತೆ. ನಂಬಿಕೆಯಿಂದ ನಾವು ಮಾಡಿಕೊಂಡಾಗ ಎಷ್ಟೋ ಜನಕ್ಕೆ ಆಕಸ್ಮಿಕವಾಗಿ ಜೀವನ ತುಂಬಾ ಬೇರೆ ರೀತಿಯಲ್ಲೇ ಬದಲಾವಣೆ ಅನ್ನೋದು ಆಗಿಬಿಡುತ್ತೆ, ಗೊತ್ತೇ ಆಗೋದಿಲ್ಲ. ನಾವು ಇಷ್ಟೆಲ್ಲ ಕಷ್ಟಪಡ್ತಾಯಿದ್ವಿ, ಇದ್ದಕ್ಕಿದ್ದಂಗೆ ನಮಗೆ ಜೀವನ ತುಂಬ ಸುಂದರವಾಗಿದೆ, ತುಂಬ ಆರಾಮಾಗಿದ್ದೀವಿ, ಚೆನ್ನಾಗಿದೆ, ನಮ್ಮ ದೇವರು ನಮಗೆ ಆಶೀರ್ವಾದ ಮಾಡಿದ್ದಾರೆ ಅಂತ ನಾವು ನಂಬಿಕೆಯಿಂದ ಮುಂದೆ ಹೋಗ್ತೀವಿ. ಕೆಲವೊಂದು ಬಾರಿ ಮಾತ್ರ ಇನ್ನೂ ಕಷ್ಟ ಅನ್ನೋದು ಜಾಸ್ತಿ ಇರುತ್ತೆ. ಅಂತಹವರು ಈಸಿಯಾಗಿ ಪ್ರತಿನಿತ್ಯ ಮಾಡಿಕೊಳ್ಳುವಂಥದ್ದು ಇನ್ಫಿನಿಟಿ ಸಿಂಬಲ್. ಸ್ನೇಹಿತರೆ, ನಾವು ಕುತ್ಕೊಂಡಾಗ, ನಿಂತ್ಕೊಂಡಾಗ, ಓಡಾಡುವಾಗ ಅಥವಾ ಇದನ್ನು ನೀವು ಇನ್ನೂ ಬೆಸ್ಟ್ ಒಂದು ಸಮಯವನ್ನು ತಿಳಿಸ್ತೀನಿ ನೋಡಿ. ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ರಾತ್ರಿ ಹೇಗಿದ್ರು ಎಷ್ಟೇ ಬ್ಯುಸಿ ಆದರೂ ಕೂಡ ನಾವು ಒಂದು ಐದು ನಿಮಿಷನಾದರೂ ಸಮಯ ಮಾಡಿಕೊಂಡು ನಮ್ಮ ಮನೆ ಮುಂದೆಯೇ ನಾವು ಇನ್ನೇನು ಮಾಡುವಂಗಿಲ್ಲ. ರಾತ್ರಿ ಸಮಯ ಆಕಾಶವನ್ನು ನೋಡ್ತಾ ಇದ್ದರೆ ಆಕಾಶದಲ್ಲಿ ನಕ್ಷತ್ರಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಆವಾಗ ನಾವು ನಕ್ಷತ್ರವನ್ನು ನೋಡ್ಕೊಳ್ತಾ ಆಕಾಶವನ್ನು ನೋಡ್ತಾ ಇನ್ಫಿನಿಟಿಯನ್ನು ನಿಮ್ಮ ಕೈಯಲ್ಲೇ ಬರೀರಿ. ಅಂದರೆ ಕೈಯಲ್ಲೇ ಅಂದರೆ ನಾವು ಈಗ ಗಾಳಿನಲ್ಲಿ ಏನಾದರೂ ಬರೀತೀವಲ್ವ, ಒಂದು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ನಾವು ಹಾಗೇ ಸುಮ್ಮನೆ ಕೈ ಆಡಿಸ್ತಾ ಇದ್ದರೆ ಆಕಾಶದ ಮೇಲೇ ನಾವು ಈ ಅಕ್ಷರಗಳನ್ನು ಬರೀತಾ ಇದ್ದೀವಿ, ಈ ಸಿಂಬಲನ್ನು ಬರೀತಾ ಇದ್ದೀವಿ ಅಂತ ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡಿದ್ದೆ ಇನ್ಫಿನಿಟಿ ಸಿಂಬಲನ್ನು ಈ ರೀತಿ ನೀವು ಆಕಾಶದ ಮೇಲೆ ಬರೀರಿ. ಇನ್ಫಿನಿಟಿ ಅನ್ನುವಂಥದ್ದು ಅನಂತ, ಎಲ್ಲೂ ಸ್ಟಾಪ್ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ಇದು ನಮಗೆ ಒಂದು ಸರಿ ಪ್ರಾರಂಭ ಆದರೆ ಆ ಸಂತೋಷ, ಸುಖ ಎಲ್ಲವನ್ನು ಸ್ಟಾಪ್ ಆಗದೇ ಇರುವ ರೀತಿ ಕೊಡುವಂಥದ್ದು ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಎಷ್ಟೋ ಜನ ಮಾಡಿಕೊಂಡು ಜೀವನದಲ್ಲಿ ಒಳಿತನ್ನು ಕಂಡಿರುವಂಥದ್ದು. ನೀವು ಕೂಡ ಮಾಡ್ಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಇದನ್ನು ನಾವು ಬರೆಯುವಾಗ ಅಂದ್ಕೊಳ್ಬೇಕಾಗಿರುವಂಥದ್ದು, ನಮಗೆ ಸಾಲ ಇದ್ದರೆ ಸಾಲವನ್ನು ತೀರಿಸೋದಕ್ಕೆ ಒಂದು ದಾರಿಯನ್ನು ತೋರಿಸು, ನಿಮ್ಮ ಇಷ್ಟ ದೇವರನ್ನು ಕೇಳಿಕೊಂಡು ಕೂಡ ಇಷ್ಟೇ ಇಷ್ಟು ಸುಲಭವಾದ ಪರಿಹಾರವನ್ನು ನೀವು ಮಾಡಿಕೊಳ್ಬಹುದು. ಇದನ್ನು ಮಾಡಿಕೊಳ್ಳುವಾಗ ನಮಗೆ ನಂಬಿಕೆಯಿಂದ ಮಾಡಿಕೊಳ್ಬೇಕು. ಇದಕ್ಕೆ ಯಾವುದೇ ರೀತಿಯಾದಂಥ ನಿಯಮ ಇಲ್ಲ, ಸಮಯ ಕೂಡ ಇಲ್ಲ. ಮಾಡಿಕೊಂಡ್ರೆ ನೀವು ಯಾವಾಗ ಬೇಕಾದರೂ ಮಾಡ್ಕೊಳ್ಬಹುದು. ಆದರೆ ಬೆಸ್ಟ್ ಅಂತ ಹೇಳಿದ್ರೆ ರಾತ್ರಿ ಮಾಡಿಕೊಳ್ಳುವಂಥದ್ದು ತುಂಬ ಚೆನ್ನಾಗಿರುತ್ತೆ. ನಾವು ಗಟ್ಟಿಯಾದಂಥ ಸಂಕಲ್ಪವನ್ನು ಮಾಡಿಕೊಂಡಿದ್ದೆ, ಆ ಸಂಕಲ್ಪದಲ್ಲಿ ನಮಗೆ ನಂಬಿಕೆ ಇರಬೇಕು. ನೀವು ಯಾವುದೇ ಕೇಳ್ಕೊಳ್ಳಿ, ಈ ಸಿಂಬಲ್ಲು ಇನ್ಫಿನಿಟಿ ಅನ್ನುವಂಥದ್ದು ನಾವು ಕೈಯಲ್ಲಿ ಕೂಡ ಬರ್ಕೊಳ್ಳುವಂಥದ್ದು. ಯಾವ ಜಾಗದಲ್ಲಾದರೂ ನೀವು ಇದನ್ನು ಬರ್ಕೊಳ್ಬಹುದು. ಅಂದರೆ ನಿಮ್ಮ ಎಡಗಡೆ ಎಡಗೈಯಲ್ಲಿ ಬರುವಂಥ ಜಾಗದಲ್ಲಿ ಎಲ್ಲಾದರೂ ಬರ್ಕೊಳ್ಳಿ. ಈ ಥರ ಬರ್ಕೊಳ್ತಾ ಇದ್ದಾಗ ಏನಾಗುತ್ತೆ ಅಂದರೆ ಮುಖ್ಯವಾಗಿ ಹಣಕಾಸಿನ ಒಂದು ಅಟ್ರ್ಯಾಕ್ಟ್ ನಮ್ಮ ಕಡೆ ಆಗುತ್ತೆ.
ತುಂಬಾ ನಮ್ಮ ಎಷ್ಟೋ ವರ್ಷಗಳಿಂದ ಸಮಸ್ಯೆಗಳು ತೀರುತ್ತೆ ಇರುವಂಥದ್ದು. ಆ ಸಮಸ್ಯೆಗಳಿಂದ ನಾವು ಏನೆಲ್ಲ ಕಷ್ಟಪಟ್ಟಿದ್ದೀವಿ, ಕಳ್ಕೊಂಡಿದ್ದೀವಿ ಅಂತ ಹೇಳ್ತಾರೆ ನೋಡಿ, ಪಡ್ಕೊಳ್ಬಹುದು. ಅಷ್ಟೊಂದು ಚೆನ್ನಾಗಿರುವಂಥ ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದನ್ನು ಎಷ್ಟು ದಿನ ಮಾಡಬೇಕು ಅಂತ ಮಾತ್ರ ನೀವು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ಸಮಯ, ಇಷ್ಟೇ ದಿನಗಳು ಅನ್ನುವಂಥದ್ದು ಯಾವುದು ಅಲ್ಲ. ಯಾಕಂದರೆ ನಮ್ಮ ಮನಸ್ಸಿಗೆ ತೋಚಿದ ರೀತಿ ಆ ಸಮಯದಲ್ಲಿ ನಾವು ಎಷ್ಟೊತ್ತಿಗೆ ನಮಗೆ ಬಿಡುವು ಆಗುತ್ತೆ, ಆ ಫ್ರೀ ಆಗಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಸಮಯಕ್ಕೆ ನಾವು ಇದನ್ನು ಎಷ್ಟು ಬಾರಿ ಆದರೂ ಹೇಳಿಕೊಂಡು ಬರ್ಕೊಂಡು ಮಾಡ್ಕೊಳ್ಬಹುದು. ಈ ಥರ ಗಾಳಿಯಲ್ಲಿ ನಾವು ಬರೆದಾಗ ನಮ್ಮ ಇಷ್ಟ ದೇವರು, ಪ್ರಕೃತಿ ಹಾಗೂ ನಮಗೆ ಆ ಸಮಸ್ಯೆಗಳನ್ನು ಬಗೆಹರಿಸಿ ಎಲ್ಲ ರೀತಿಯಾದಂಥ ಆ ಕೋರಿಕೆಗಳು ನೆರವೇರೋದಕ್ಕೆ ಸೂಚನೆ ಕೊಡುತ್ತೆ. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಧನ್ಯವಾದಗಳು.